ನಮಸ್ಕಾರ, IPL ಹವಾ ಕಿಕ್ಕೋ ಕಿಕ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ನಿಜವಾದ ಕಿಕ್ಕು ಅಂತಂದ್ರೆ ನಿನ್ನೆ ಆಗಿರುವಂತಹ ಪಂದ್ಯದಲ್ಲಿ ನೋಡಿ, ನಿನ್ನೆ ಯಾವ ರೀತಿಯಾಗಿ ಪಂದ್ಯ ಇತ್ತು ಅಂತಂದ್ರೆ ಒಂಥರ ಹೈಲೈಟ್ಸ್ ನೋಡ್ತಾ ಇದ್ದೀವಿ ಅನ್ನೋ ಥರ ಇತ್ತು. ಅಂದರೆ ಎಲ್ಲವೂ ಕೂಡ ಪ್ರತಿಯೊಂದು ಬಾಲ್ ಗ್ರೌಂಡ್ ಆಚೆ ಹೋಗ್ತಾ ಇತ್ತು. ಸೊ ಸಿಕ್ಸರ್ ಸುರಿಮಳೆ ನಿನ್ನೆ ಇತ್ತು. ನಿನ್ನೆ ಒಂದು ಹೈ ವೋಲ್ಟೇಜ್ ಕದನ ಇತ್ತು. ನಿನ್ನೆ ಒಂದು ನೋಡೋರಿಗೆ ಅಂದರೆ ಅಭಿಮಾನಿಗಳಿಗೆ ಒಂಥರ ರಸದೌತಣ ಪಂದ್ಯ ಇತ್ತು. ಸೊ ಹಾಗಾಗಿ ನಿನ್ನೆಯ ಪಂದ್ಯ RCBಯ ಇರುವಂಥ ಒಂದು ದಾಖಲೆ ಇದೆಯಲ್ಲ, 11 ವರ್ಷಗಳ ದಾಖಲೆ ಮುರಿದು ಹಾಕಿದ್ರು. ಸೊ ನಿನ್ನೆ ಪ್ರಮುಖವಾಗಿ ಯಾವೆಲ್ಲ ದಾಖಲೆಗಳು ಮುರಿದಿವೆ, ಜೊತೆಗೆ ಯಾರೆಲ್ಲ ಚೆನ್ನಾಗಿ ಆಡಿದ್ರು, ಸೊ ಈ ರೀತಿಯಾಗಿ ಬ್ಯಾಟಿಂಗ್ ಪಿಚ್ ಇರೋದಕ್ಕೆ ಕಾರಣ ಏನು, ಜೊತೆಗೆ ಒಟ್ಟಾರೆಯಾಗಿ ನಿನ್ನೆ ಆಗಿರುವಂಥ ಪಂದ್ಯ ಹೇಗಿತ್ತು, ಇದರ ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ. ಅಂದರೆ ರಾಜಸ್ಥಾನ್ ಮತ್ತು ಡೆಲ್ಲಿ ನಡುವೆ ಹೈ ವೋಲ್ಟೇಜ್ ಕದನ ನಡೆಯುತ್ತೆ. ಯಾಕೆಂದರೆ ಗೆಲುವಿನ ಲಯಕ್ಕೆ ಮರಳಬೇಕಾಗಿರುವಂಥ ಪರಿಸ್ಥಿತಿ ಡೆಲ್ಲಿಗೆ ಇದೆ. ಸೊ ಪಂತ್ ಕೂಡ ವಾಪಸ್ ಬಂದಿದ್ದಾರೆ, ಅದನ್ನು ಕೂಡ ನಾವು ಮಾತನಾಡ್ತೀವಿ. ಒಟ್ಟಾರೆಯಾಗಿ ನಿನ್ನೆದ ಪಂದ್ಯದ ಬಗ್ಗೆ ನಾವು ಸುದೀರ್ಘವಾಗಿ ಮಾತನಾಡಬೇಕಾಗತ್ತೆ, ಬಹಳ ಮುಖ್ಯವಾಗಿ ಹಾರ್ದಿಕ್ ಪಾಂಡ್ಯ ಬಗ್ಗೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮಕುಮಾರ್, ಹಾಯ್.
ಎಸ್, ಮಂಜುನಾಥ್ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪಾಟೀಲ್, ನಿನ್ನೆ ಅಂತೂ ಅದ್ಭುತವಾಗಿರುವಂಥ ಪಂದ್ಯ. IPL ಇತಿಹಾಸದಲ್ಲಿ ಈ ಪಂದ್ಯವನ್ನ ನೋಡೋದಕ್ಕೆ ಮತ್ತೊಮ್ಮೆ ಸಿಗೋದು ಬಹಳ ಬಹಳ ವಿರಳ ಅಂತಲೂ ಕೂಡ ಹೇಳ್ಬೋದು.
ತುಂಬ ವಿರಳ.
ಆ ರೀತಿಯ ಪಂದ್ಯ ಇತ್ತು.
ಹೌದೌದೌದು.
ದಾಖಲೆಗಳ ಮೇಲೆ ದಾಖಲೆ ಆಯಿತು, ಬರೋರೆಲ್ಲರೂ ಕೂಡ ಬಾರಿಸಿದ್ರು. ಹೇಗಿತ್ತು ನಿನ್ನೆ ಪಂದ್ಯ?
ಅಲ್ಲ, ಕೆಲವೊಂದು ಸನ್ನಿವೇಶಗಳು ನಾವು ಮರೆಯೋದಕ್ಕೆ ಆಗಲ್ಲ ನೋಡಿ. ನಾವು 2011 ವರ್ಲ್ಡ್ ಕಪ್ ಗೆದ್ದಿದ್ದು, ಆಮೇಲೆ ಸಚಿನ್ ಅವರ 200 ರನ್ ಹೊಡೆದಿದ್ದು ಮೊದಲ ದ್ವಿಶತಕ, ಆಮೇಲೆ ರೋಹಿತ್ ಶರ್ಮಾ ನೋಡಿ 263 ಆ ಒಂದು ದ್ವಿಶತಕ ದೊಡ್ಡ ದಾಖಲೆ ಮಾಡಿದ್ದು, ಇಂಥವೆಲ್ಲ ರೇರ್ ಮೂಮೆಂಟ್ಸ್. ಇವೆಲ್ಲ ಭಾಳ ವರ್ಷಗಳಲ್ಲಿ ನೋಡುವಂಥ ಮ್ಯಾಚ್. ನಿನ್ನೆ ಯಾರ್ಯಾರು ಮ್ಯಾಚ್ ನೋಡಿಲ್ವೋ ಅವರಂತೂ ಕ್ರಿಕೆಟ್ ಪ್ರೇಮಿಗಳು ಅಯ್ಯೋ ಮನಸ್ಸಲ್ಲೇ ಒಂದು ಸ್ವಲ್ಪ ಹೊರಗಡೆ ತಿಂದಿರ್ತಾರೆ.
ಹೌದೌದು,
ನಿನ್ನೆ ನಾವು ಹೈಲೈಟ್ಸ್ ನೋಡ್ತಾ ಇದ್ವಾ, ಮ್ಯಾಚ್ ನೋಡ್ತಾ ಇದ್ವಾ, ನನಗಂತೂ ಗೊತ್ತಾಗ್ತಾ ಇಲ್ಲ. ಒಂದೇ ಪಂದ್ಯದಲ್ಲಿ ಹೋಗ್ಲಿಪ್ಪ, ಇದ್ರ ಹಿಂದಿನ ಪಂದ್ಯನೇ ನಾನು ಎಕ್ಸಾಂಪಲ್ ಕೊಡ್ತೀನಿ. ಒಂದು ತಂಡ ತುಂಬ ವೇಗವಾಗಿ ರನ್ ಕಲೆ ಹಾಕ್ತು, ಬಟ್ ಇನ್ನೊಂದು ತಂಡ ಅಷ್ಟೇ ಸ್ಲೋ ಆಗಿ ಆಡ್ತು. ಬಟ್ ನಿನ್ನೆ ಮುಂಬೈ ಆಗಲಿ SRH ಆಗಲಿ ಎಂಥ ಫೈಟ್ ಇತ್ತು ಅಂತಂದರೆ, ಕೊನೆ ಮೂಮೆಂಟಲ್ಲಿ ನಿಮಗೆ SRH ಇಷ್ಟು ರನ್ ಹೊಡೆದ್ರೂ ಕೂಡ ನಮಗೊಂದು ಪಾಯಿಂಟಲ್ಲಿ ಓ ಮುಂಬೈಗೂ ಚಾನ್ಸ್ ಇದೆ ಅನ್ನುವಂಥ ಮೂಮೆಂಟಿಗೆ ಬಂದಿತ್ತು. ಅಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿ ಆಡಿದರು ಎರಡೂ ತಂಡಗಳಿಗೂ. ಬಟ್ ಒಂದು ಎಲ್ಲೋ ಲೆಕ್ಕಾಚಾರದಲ್ಲಿ ಈ ಹಾರ್ದಿಕ್ ಪಾಂಡ್ಯ ಲಕ್ ಇಲ್ವೋನೋ ಲತ್ತೇನೋ ಗೊತ್ತಾಗ್ತಾ ಇಲ್ಲ. ಮುಂಬೈಗೆ ಬಂದ ತಕ್ಷಣ ಏನೋ ಕಿತ್ತು ದಬ್ಬಾಕ್ಬಿಡ್ತಾರೆ, ಗೆದ್ದು ಬಿಡ್ತಾನೆ ಅಂತ ತಿಳ್ಕೊಂಡಿದ್ರು. ಬಟ್ ಆರೋಪಗಳು ಜಾಸ್ತಿ ಇದೆ.
ಮೊದಲೇ ಅವ್ರ ಮೇಲೆ ಆರೋಪಗಳು, ಇದರ ಮಧ್ಯೆ ಅವರು ಬ್ಯಾಟಿಂಗು ಬರ್ತಾ ಇಲ್ಲ, ಆಮೇಲೆ ಟೀಮ್ ಬೇರೆ ಸೋಲ್ತಾ ಇದೆ. ಇದು ನೋಡಿದಾಗ ಇದು
ಇಂಥದ್ರಲ್ಲಿ ಇದು ಒಂದು ಕಂಟಿನ್ಯೂ 2 ಮ್ಯಾಚ್ ಸೋತ್ರು. ಮುಂಬೈದೇನ ಇದೇ ರಾಗ ಬಿಡಿ, ಅವ್ರು ಯಾವತ್ತಿದ್ರು ಟೂರ್ನಿ ಆರಂಭ ಆಗೋದೇ ಸೋಲುಗಳಿಂದ, ಬಟ್ ಅದೇನು ಹೊಸದಲ್ಲ. ಬಟ್ ನಿನ್ನೆಯ ಪಂದ್ಯ, ಅದ್ರ ಮುಂಚಿನ ಪಂದ್ಯದಲ್ಲಿ ಕ್ಯಾಪ್ಟನ್ಸಿ ಬಗ್ಗೆನೂ ಕೂಡ ತುಂಬ ಟಾಕ್ ವಾರ್ ಇತ್ತು. ನಿನ್ನೆ ಕ್ಯಾಪ್ಟನ್ಸಿಗೆ ಮತ್ತೆ ರೋಹಿತ್ ಶರ್ಮಾನೇ ಎಂಟ್ರಿ ಆದಂಗಿತ್ತು. 8 ಓವರಲ್ಲಿ 100 ದಾಟಿಸ್ಬಿಟ್ರಿ ಇನ್ನೇನಪ್ಪ ಅನ್ನೋದ್ರಲ್ಲಿ ರೋಹಿತ್ ಶರ್ಮಾ ಬಂದು ಒಂದು ಸ್ವಲ್ಪ ಕಂಟ್ರೋಲ್ ಮಾಡುವಂಥ ಪರಿಸ್ಥಿತಿನೂ ಇತ್ತು.
ನನಗನ್ಸಿದ ಮಟ್ಟಿಗೆ ನಿನ್ನೆ ಭರ್ಪೂರ ಎಂಜಾಯ್ಮೆಂಟ್, ಎಲ್ಲರೂ ಕೂಡ ಒಂದು ಸ್ವಲ್ಪ ಬೇಜಾರಿದೆ, RCB ಒಂದು ದಾಖಲೆ ಮುರಿದ್ರಪ್ಪ ಅಂತ ಹೇಳಿ. ಬಟ್ ದಾಖಲೆ ಇರೋದೇ ಮುರಿಯೋದಕ್ಕೆ, ಇಂತಹ ದಾಖಲೆಗಳು ಮತ್ತೆ ಮತ್ತೆ ಸೃಷ್ಟಿಯಾಗಲಿ IPL ಅಲ್ಲಿ ಅನ್ನೋದು ನನ್ನ ಆರೈಕೆ. ಬಟ್ ಒಂದು ಲೆಕ್ಕಾಚಾರದ
ಅಲ್ಲ, ಇನ್ನೊಂದು ದಾಖಲೆ ಇದೆ RCB, ಅದೊಂದು ಮೂರು ದಾಖಲೆ ಅಂತ.
ಕಡಿಮೆ ರನ್ ಹೊಡೆದಿದ್ದ ಅದು
59 ಆಗಲ್ಲ ಸರ್, ಯಾರ ಕೈಲೂ ಆಗಲ್ಲ.
ಆಗತ್ತೆ, ಯಾಕಾಗಲ್ಲ?
ಆಗತ್ತೆ,
ಇದನ್ನೇ ನಾವು ಅನ್ಕೊಂಡಂಗ ಅದು RCB ಇಲ್ಲ, RCBನೇ RCBದಾಗ ಮುರಿಯುತ್ತೆ.
ಅದನ್ನ RCBನೇ ಮುರಿಯೋದು. ಅದೇ ಇನ್ನೊಂದ್ಸಲ ಈಗ 48 49ಕ್ಕೆ ಆಲ್ ಔಟ್ ಆಗಿದ್ದಾರೆ, ಒಂದು 35 40ಕ್ಕೆ ಆಲ್ ಔಟ್ ಆಗಲಿ.
ಇನ್ನೊಂದ್ಸಲ ಇಲ್ಲ ಇಲ್ಲ, ಅವೆಲ್ಲ ಕಾಲ ಮುಗ್ದೋಯ್ತು ಅದು.
ನೀವೇನು ಹೇಳ್ತಿದ್ದೀರಾ ಅಂತಂದರೆ RCB ಲತ್ತೆ ಟೀಮು ಅಂತ ಹೇಳ್ತಿದ್ದೀರಾ ನೀವು.
ಹಂಗೇನಿಲ್ಲ, ಜೋಕ್ ಮಾಡಿದೆ ಅಷ್ಟೇ. ನಿನ್ನೆ ಹೈದರಾಬಾದ್ ಟೀಮಲ್ಲಿ ಎಲ್ಲೋ ಒಂದು ಕಡೆ ಹಾರ್ದಿಕ್ ಪಾಂಡ್ಯ ಅವರ ಕಳಪೆ ಕ್ಯಾಪ್ಟನ್ಸಿ ಅನ್ನೋದು ಗೊತ್ತಾಗ್ತದೆ. ಯಾಕಂದರೆ ಪ್ರತಿಯೊಂದು ಮ್ಯಾಚ್ ಅಂದರೆ ಹಿಂದೆ ಆವೃತ್ತಿ ನೋಡಿದಾಗ ರೋಹಿತ್ ಶರ್ಮಾ ಇರುವಂಥ ಟೈಮಲ್ಲಿ ಬುಮ್ರಾ ಅವರನ್ನು ಬೇಗ ಕಳಿಸ್ತಾರೆ. ನಿನ್ನೆ ಅದೇ ತಪ್ಪು ಮಾಡಿದರು, ಪದೇ ಪದೇ ಮಿಸ್ಟೇಕ್ಸ್ ಆಗ್ತಾ ಇದೆ ಹಾರ್ದಿಕ್ ಪಾಂಡ್ಯದಿಂದ.
ನಿನ್ನೆ ಒಂದು ಭಯಂಕರವಾದ ತಪ್ಪಾಯಿತು. ಯಾಕೆ ಅಂತಂದರೆ ಡೆತ್ ಓವರಲ್ಲಿ ಅವ್ರು ಇರ್ತಾರೆ. ಡೆತ್ ಓವರ್ಲಿ 2 ಓವರ್ ಉಳಿಸ್ಕೊಂಡು ಅವ್ರು ಕೊನೆ 20ನೇ ಓವರು ಅವರೇ ಮಾಡ್ತಾರೆ. 20ನೇ ಓವರ್ ಅವ್ರು ಮಾಡಿದ್ರು ಅಂದರೆ ಆಲ್ಮೋಸ್ಟ್ ಅಲ್ಲಿ ಮುಂಬೈಗೆ ಗೆಲ್ಲುವ ಸಾಧ್ಯತೆಗಳು ಭಾಳ ಇತ್ತು. ಸೊ ಅದೊಂದು ಅವ್ರು ನೋಡಿ ಎಲ್ಲ ಹೊಡೆಸ್ಕೊತಾ ಇದ್ರು. ಎಕನಾಮಿಕಲ್ ಬೌಲರಾಗಿ ಬುಮ್ರಾ ನಮಗೆ ಕಾಣಿಸ್ಕೊಂಡ್ರು ಮುಂಬೈಯಲ್ಲಿ. ಸೊ ಅದು ಬಿಟ್ಟರೆ ಎಲ್ಲಿ ಅಂತಂದರೆ ಇವರು ಹೈದ್ರಾಬಾದ್ನವ್ರಿಗೆ ಟ್ರಂಪ್ ಕಾರ್ಡಾಗಿ ಬಂದಿದ್ದು ಟ್ರಾವಿಸ್ ಹೆಡ್ಡು. ಟ್ರಾವಿಸ್ ಹೆಡ್ ಅವ್ರು ಬಂದರು, ತಲೆ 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 ಹೊಡೆದು ಮುಂಬೈನವರಿಗೆ ತಲೆ ತಲೆ ಹೊಡೆದು ಬುದ್ಧಿ ಹೇಳ್ದಂಗೆ ಆಯಿತು ನಿನ್ನೆ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿಗೆ. ಸೊ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಫೀಲ್ಡಿಂಗಲ್ಲಿ ನೋಡಿದ್ರೆ ಟ್ರಾವಿಸ್ ಹೆಡ್ 50 ಮಾಡ್ಕೊಂಬಿಡ್ತಾರೆ. 50 ಮಾಡ್ಕೊಂಡಾಗ ರೋಹಿತ್ ಶರ್ಮಾ ಆವಾಗ ಫೀಲ್ಡ್ ಸೆಟ್ ಮಾಡ್ತಾರೆ. ಫೀಲ್ಡ್ ಸೆಟ್ ಮಾಡಿ ನೆಕ್ಸ್ಟ್ ಬಾಲೇನೆ ಟ್ರಾವಿಸ್ ಹೆಡ್ ಔಟ್ ಆಗ್ತಾರೆ. ಸೊ ಎಷ್ಟು ಎಫೆಕ್ಟ್ ಇದೆ ಹಾರ್ದಿಕ್ ಪಾಂಡ್ಯ ಮತ್ತು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಮಧ್ಯೆ ಅನ್ನೋದಕ್ಕೆ ನಿನ್ನೆ ಟ್ರಾವಿಸ್ ಹೆಡ್ ಅವ್ರ ವಿಕೆಟೇ ಮೇಯ್ನ್ ಕಾರಣ ಆಗುತ್ತೆ.
ಇಲ್ಲ, ನೀವು ಒಂದು ಒಳ್ಳೆ ಕ್ವಶನ್ ಕೇಳಿದ್ರಿ, ಬೂಮ್ರಾ ಅವ್ರನ್ನ ಲೇಟಾಗಿ ಕಳಿಸಿದ್ದು ತಪ್ಪು ಅಂತ. ಖಂಡಿತ ಇವ್ರು ಯಾರಿಗೆ ಬಾಲ್ ಕೊಟ್ಟರು ಅಂತಂದರೆ ಅಂಡರ್ 19 IPL ಇತಿಹಾಸನೇ ಈಗ ಓದ್ತಾ ಇರುವಂಥ ಹುಡುಗನ
17 ವರ್ಷ PUC ಓದ್ತಾ ಇರುವಂಥ ಹುಡುಗನ ಕರೆಸಿ ಇಂಥ
ಮಸಾಕ
ನೀವು ಬಲಿ ಮಾಡಿಬಿಡ್ತೀರಪ್ಪ ನಿಜ.
ದಿಗ್ಗಜ IPL ಟೂರ್ನಮೆಂಟಲ್ಲಿ ನೀವು ಅವ್ರನ್ನ ಕೊಡ್ತೀರಾ, ಅದು ಪವರ್ ಪ್ಲೇಯಲ್ಲಿ.
ಮತ್ತು ಪವರ್ ಪ್ಲೇನಲ್ಲಿ ಅದೇ ನನಗೆ ಶಾಕ್ ಆಗಿದ್ದು ನೋಡಿ, ಪವರ್ ಪ್ಲೇನಲ್ಲಿ 2 ಓವರ್ ಆಡಿಸಿ ಬೂಮ್ರಾಗೆ ರನ್ ಕಂಟ್ರೋಲ್ ಆಗುತ್ತೆ, ಒಂದು ವಿಕೆಟ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಅದನ್ನು ಬಿಟ್ಟರೆ ನೀವು ಮುಪಾಪ ಕೊಡ್ತಾನೆ ಇದ್ದೀರ, ಮುಪಾಪಾಗೆ ಮುಖ ಮುಖ ಹೊಡೆದು ಬಿಟ್ರು ಅವರು.
ಮುಖ ಕೊಡ್ದಂಗಾಯ್ತು.
ಒಂದು ಲೆಕ್ಕಾಚಾರದಲ್ಲಿ 11 ಓವರ್ ತನಕನೂ ಬೂಮ್ರಾ ಬಂದೇ ಇಲ್ಲ, ಒಂದೇ ಓವರ್ ಹಾಕಿದ್ದು, ಇದು ದೊಡ್ಡ ಮೈನಸ್. ಮತ್ತು ಒಂದು 10 ಓವರಲ್ಲೇ ನೀವು ರನ್ ಎಷ್ಟಾಗಿದೆ ಗೊತ್ತಾ?
ಒಂದು ಓವರಲ್ಲಿ ಸರ್
140 ಆಗಿದೆ. ರನ್ ಹೊಡಿತಾನೇ ಇದ್ದಾರೆ. ನಿಮ್ಮ ಟೀಮಲ್ಲಿರುವಂಥ ಪ್ರಮುಖ ಅಸ್ತ್ರನೇ ಬೂಮ್ರಾ, ನೀವು ಅವ್ರನ್ನೇ ಕಣಕ್ಕಿಳಿಸ್ತಾ ಇಲ್ಲ. ಇವ್ರು ನನಗೇನು ಅನಿಸ್ತು ಅಂತಂದರೆ, ಓ ಕ್ಲಾಸನ್ ಇದ್ದಾರೆ, ಮಕ್ರಮ್ ಇದ್ದಾರೆ, ಈ ಡೆತ್ ಓವರ್ಸಲ್ಲಿ ಬೇಕು ಅಂತ ಇಟ್ಕೊಂಡ್ರೆ ಏನೋ ಗೊತ್ತಿಲ್ಲ. ಬಟ್ ಆಲ್ರೆಡಿ 50% ಮ್ಯಾಚ್ ಹೋಗಿದೆ ನಿಮಗೆ.
ಆಲ್ರೆಡಿ ಪ್ಲಾಟ್ಫಾರ್ಮ್ ready ಮಾಡಿ ಕೊಟ್ಟಿದ್ರಲ್ಲ ಇವರು. ಈಗ ಪವರ್ ಪ್ಲೇಲಿ ಬುಮ್ರಾ ಕಡೆಯಿಂದ 2 ಓವರ್ ಇದ್ರೆ ಅವರು ಕಂಟ್ರೋಲ್ ಮಾಡ್ತಾರೆ, ಪ್ರೆಷರ್ ಇರುತ್ತೆ, ಅವರು ಔಟ್ ಆಗುವಂತ ಎಲ್ಲ ಸಿಚುವೇಶನ್ ಇರುತ್ತೆ.
ಹಾಂ, ಇದ್ರೆ ಕಂಟ್ರೋಲ್ ಮಾಡ್ತಿದ್ರು. ಹೌದೌದು.
ಬಟ್ ಆ ರೀತಿ ಅವಕಾಶನೇ ಮಾಡಿಕೊಳ್ಳಿಲ್ಲ.
ಒಂದು ಎರಡು ವಿಕೆಟ್ ತಗೊಂಡೇ ತಗೊಂತಾರೆ ಸರ್ ಅವ್ರು ಪವರ್ ಪ್ಲೇಲಿ.
ಪವರ್ ಪ್ಲೇನಲ್ಲಿ
ಪವರ್ ಪ್ಲೇಲಿ ಬೌಲಿಂಗ್ ಮಾಡಿದ್ರು ಅಂದರೆ ಒಂದು ಎರಡು ವಿಕೆಟ್ ಪಕ್ಕ ಬಿದ್ದೇ ಬೀಳುತ್ತೆ
ಬಟ್
ಹೌದು ಹೌದು
ಬುಮ್ರಾಗೆ.
ಅವ್ರನ್ನ ಆಡಿಸ್ಬೇಕಾಗಿತ್ತು, ಬೂಮ್ರಾನ ಆಡಿಸ್ಬೇಕಾಗಿತ್ತು. ಮತ್ತು ಇನ್ನೊಂದೇನು ಗೊತ್ತಾ, ಕ್ಯಾಚಸ್ ವಿನ್ ಮ್ಯಾಚಸ್ ಅಂತ ಹೇಳ್ತಾರೆ ನೋಡಿ. ಈ ಒಂದು ಸೀಸನಲ್ಲಿ ಒಂದು 2 ಎಕ್ಸಾಂಪಲ್ ಕೊಡ್ತೀನಿ.
ಹೌದು
ನಮಗೆ ಮೊನ್ನೆ ಕೊಹ್ಲಿ ಮೊದಲ ಓವರಲ್ಲೇ ಕ್ಯಾಚ್ ಬಿಟ್ಟಿದ್ರು, ಅದನ್ನು ಕೊಹ್ಲಿ ಗೆಲ್ಲಿಸ್ಕೊಂಡು ಬಿಟ್ಟಿದ್ರು. ಋತುರಾಜ್ ಗಾಯಕ್ವಾಡ್ದು ಆ ಮೊದಲ ಪಂದ್ಯದಲ್ಲಿ ಅವ್ರದ್ದು ಕ್ಯಾಚ್ ಬಿಟ್ಟರು, ಗೆಲ್ಲಿಸ್ಕೊಂಡ್ಬಿಟ್ರು.
ಹೌದು ಹೌದು
ನಿನ್ನೆ ಟೀಮ್ ಡೇವಿಡ್ಗೆ ಏನು ದೊಡ್ಡ ಇದಿರಲಿಲ್ಲ, ಲಾಂಗ್ ಆಫಲ್ಲಿ ಈಸಿ ಕ್ಯಾಚ್ ಇತ್ತು ಹೆಡ್ದು. ಎರಡನೇ ಓವರಲ್ಲಿ ಬೂಮ್ರಾ ಬೌಲಿಂಗ್ನಲ್ಲೇ ವಿಕೆಟ್ ಇತ್ತು, ಕ್ಯಾಚ್ ಮಿಸ್ ಮಾಡಿದ್ರು ಮ್ಯಾಚ್. ಏನು ಆಡಿದ್ರಪ್ಪ ಹೆಡ್ಡು. ನಾನು ಅನ್ಕೊಂಡಿದ್ದೆ ಈ ಥರ ಆಡ್ತಾರಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ODIನಲ್ಲಿ ಚೆನ್ನಾಗಿ ಆಡ್ತಾರೆ ಗೊತ್ತಿತ್ತು, ಬಟ್ ನಿನ್ನೆ ಬಂದು ಅಧ್ವಾನಿ ಎಬ್ಬಿಸ್ಬಿಟ್ರು. ಒಂದು ಲೆಕ್ಕಾಚಾರದಲ್ಲಿ ಹೆಡ್ಡು ಅಭಿಷೇಕ್ ಶರ್ಮಾ ಎಂಥ ಬ್ಯಾಟಿಂಗ್ ಆಡಿದ್ರಪ್ಪ. ಒಂದು ಲೆಕ್ಕಾಚಾರದಲ್ಲಿ ನನಗೆ ಬಾಲ್ಗಳೆಲ್ಲ ಬೌಂಡ್ರಿ ಆಚೆನೆ ಕಾಣಿಸ್ತಾ ಇತ್ತು ನಿನ್ನೆ. ಯಾವ ಬಾಲ್ ನೋಡಿದ್ರು ಹೊಡೆಯೋದೆ. ಒಂದು ಏನು ಅನಿಸ್ತು ಅಂತಂದರೆ, T20 ಅಲ್ವಾ, ಕೆಲವೊಂದು ಸರಿ ನಾವು ಅನ್ಕೋತೀವಿ ಒಂದು 200 ಹೊಡೆದ್ರೆ ಸಾಕಪ್ಪ ಅಂತ. ನನಗೆ ಯಾಕೆ ಅಂತ ಹೇಳಿ ಪ್ರತಿಯೊಂದು ಬಾಲೇ ಹಿಟ್ ಮಾಡಿ ಒಂದು ಬೌಂಡ್ರಿ ಒಂದು ಸಿಕ್ಸ್ ಹೊಡೆದ ತಕ್ಷಣ ಏ ಬೇಡ ತಡಿಯಪ್ಪ 10 ರನ್ ಬಂದಿದೆ ಬೇಕಾಗಿಲ್ಲ. ಈ ಥರ ಆಟ ಆಡಿದರೆ ಖಂಡಿತವಾಗ್ಲೂ ನೋಡೋರ್ಗೂ ಎಂಜಾಯ್ಮೆಂಟ್ ಇರುತ್ತೆ, ತಂಡಕ್ಕೂ ಒಂದು ಸ್ಫೂರ್ತಿ. ಪವರ್ ಪ್ಲೇನಲ್ಲಿ ನೀವು 35 ರನ್ನು 40 ರನ್ನು ಬೇಕಾಗಿಲ್ಲ ಅಂತ
ಅವ್ರದ್ದು ಮೈಂಡ್ ಸೆಟ್ ಕೂಡ ಚೆನ್ನಾಗಿತ್ತು. ಈಗ ರನ್ ರೇಟ್ ನೋಡ್ತಾ ಇದ್ರೆ 200 ಆಗುತ್ತೆ ಅನ್ನೋದು ಗೊತ್ತಿತ್ತು, ಆದರೂ ಕೂಡ ಅವರು ಹೊಡಿಬಡಿ ಆಟವನ್ನು ಆಡಿದ್ರು.
ಚೆನ್ನಾಗಿ ಆಡಿದ್ರು.
ಅಂದ್ರೆ ಅವ್ರ ಮೈಂಡ್ ಸೆಟ್ ಕ್ಲಿಯರ್ ಆಗುತ್ತೆ, 200 ಆದ್ರೆ ಅವ್ರು ಹೊಡಿತಾರೆ, ಎಷ್ಟಾಗತ್ತೆ ಅಷ್ಟು ಹೊಡಿಯೋಣ ಅಂತೇಳಿ ಪ್ಲಾನಿಂಗ್ ಮಾಡಿದ್ರು,
ಹೊಡಿಯೋಣ. ಬಂದವ್ರಿಗೆ ಒಂದು ಫ್ರೀ ಹ್ಯಾಂಡ್ ಅಂತೂ ಇತ್ತು ನೋಡಿ. ನೀವು ಅಭಿಷೇಕ್ ಶರ್ಮಾ ಮತ್ತು ಹೆಡ್ ಔಟ್ ಆದಮೇಲೆ ನಾವು ಅನ್ಕೊಂಡಿದ್ವಿ 230 ತನಕ ತಗೊಂಬರ್ಬೋದಪ್ಪ, ಒಂದು ಸ್ವಲ್ಪ ನೋಡ್ಕೊಂಡು ಆಡ್ಬೋದು ಈಗ ಅಂತ.
ಕಂಟಿನ್ಯೂ ಮಾಡಿದ್ರು ಅದನ್ನ.
ಬಟ್ ಮಕ್ರಮ್ ಕ್ಲಸನ್ ಏನು ಆಡಿದ್ರು ಅಂತಂದರೆ ಈಸಿ ಫ್ರೀ ಹ್ಯಾಂಡ್ ಅಂತೂ ಇತ್ತು, ಏನು ಬೇಕಾದರೂ ರನ್ ಬರ್ಬೋದಾಗಿತ್ತು. ಕ್ಲಸನ್ ಅಂತೂ ಎಂಥ ಫಾರ್ಮ್, ಈಗ ಆರೆಂಜ್ ಕ್ಯಾಪ್ ಬೇರೆ ಅವ್ರ ಹತ್ರನೇ ಇದೆ. ಹೊಡಿ ಬಡಿ ಆಟ ನೋಡಿ, 7 ಸಿಕ್ಸು 4 ಬೌಂಡ್ರಿ. ನನಗನ್ಸಿದ ಮಟ್ಟಿಗೆ ಕ್ಲಸನ್ ಈ ಸರಿ ಕ್ಲಾಸ್ ಪರ್ಫಾರ್ಮೆನ್ಸ್, ಆರೆಂಜ್ ಕ್ಯಾಪ್ ಕೊನೆ ತನಕನೂ ಅವ್ರ ಹತ್ರನೇ ಇರುತ್ತೆ ಅನ್ಕೋತೀನಿ. ನನ್ನ ಲೆಕ್ಕಾಚಾರದಲ್ಲಿ SRH, ನಾನು ಆರಂಭದಲ್ಲಿ ಈ ಒಂದು 10 ಟೀಮ್ ಇತ್ತಲ್ಲ, SRH ನೋಡಿದಾಗ ಏ ಇದೇನು ಟೀಮ್ ಗೆಲ್ಲಲ್ಲ ಬಿಡಪ್ಪ ಕಪ್ಪು ಅಂದ್ಕೊಂಡಿದ್ದೆ. ಬಟ್ ಒಂದು ಹೋಪ್ ಅಂತೂ ಅವ್ರ ಕಡೆಯಿಂದ ಮೂಡಿದೆ. ನನಗನ್ಸಿದ ಮಟ್ಟಿಗೆ ಕ್ಲಾಸ್ ಆಗಿದೆ SRH.
S ಮಂಜು ಅವರೇ, ಈಗ ಟ್ರಾವಿಸ್ ಹೆಡ್ ಅವರು ಬಂದು ಒಂದು 18 ಬಾಲ್ಗೆ 50 ರನ್ ಹೊಡಿತಾರೆ. ಅದೇ ದಾಖಲೆಯನ್ನ ಅಭಿಷೇಕ್ ಶರ್ಮಾ ಅವರು ಮುರಿದು ಹಾಕ್ತಾರೆ.
ಅಭಿಷೇಕ್ ಅದೇ ಪಂದ್ಯದಲ್ಲಿ
ಅಂದ್ರೆ ಅದೇ ಅಂದ್ರೆ ಒಂದೇ ಪಂದ್ಯದಲ್ಲಿ ದಾಖಲೆಯನ್ನ ಮುರಿದು ಹಾಕ್ತಾರೆ.
ಸರ್, ನೀವೇ ಹೇಳಿದರೆ ದಾಖಲೆ ಇರೋದೇ ಮುರಿಯೋದಕ್ಕೆ ಅಂತ.
ಸೊ
ಸೊ ಇನ್ನೊಂದು ನಾವು ನೋಡೋದು ಈ ಹಾರ್ದಿಕ್ ಪಾಂಡ್ಯಾಗೂ ಪ್ಯಾಟ್ ಕಮಿನ್ಸ್ಗೂ ನೋಡೋದಾದರೆ, Pat Cummins senior player, most ಒಳ್ಳೆ ಕ್ಯಾಪ್ಟನ್ಸಿ ನಡೆದು, ಯಾಕಂದರೆ ವರ್ಲ್ಡ್ ಕಪ್ ವಿನ್ನರ್ ಬೇರೆ. ಸೊ ಅವ್ರನ್ನ ಅದಕ್ಕೇ ಅಷ್ಟೊಂದು ಕೋಟಿ ಕೊಟ್ಟು ತಗೊಂಡ್ರು ಅಂತ ಈಗ ನಾವು ಅನಿಸುತ್ತೆ. ಸೊ ಯಾಕಂದರೆ ಅವ್ರು ಬಂದಾಗ್ಲಿಂದ ನೋಡಿ ವೈಬ್ಸ್ ಎಲ್ಲ ಚೇಂಜ್ ಆಗಿದೆ ಹೈದ್ರಾಬಾದ್. ಎಲ್ಲ ಒಳ್ಳೆ ಮೊನ್ನೆ ಮ್ಯಾಚ್ ನೋಡಿರಿ, KKR ಮೇಲೆ ಹತ್ರ ಬಂದು ಸೋತರು, ನಿಯರೆಸ್ಟ್.
ಹೌದು ಹೌದು.
ಸೊ ಹಂಗಾಗಿ ಇಲ್ಲಿ ಕ್ಯಾಪ್ಟನ್ಸಿನೇ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ನಿನ್ನೆ ಮ್ಯಾಚೇ ಒಂದು ಬೆಸ್ಟ್ ಉದಾಹರಣೆ.
ನಿನ್ನೆ ಹೈದರಾಬಾದ್ ಒಂದು ಬೆಸ್ಟ್ ಮೂವ್ ಅಂದ್ರೆ ಟ್ರಾವಿಸ್ ಹೆಡ್ ಅನ್ನು ವಾಪಸ್ ಕರ್ಕೊಂಡು ಬಂದಿದ್ದು.
ಟ್ರಾವಿಸ್ ಹೆಡ್ನು ವಾಪಸ್ ತೊಗೊಂಡಿದ್ದು.
ಸೊ ಅದು ಪ್ಲಸ್ ಪಾಯಿಂಟ್ ಆಯಿತು ಅವರಿಗೆ.
ಹಾಂ ಹೌದು ಹೌದು ಹೌದು. ಒಂದು ಮತ್ತು ಓಪ್ನಿಂಗಲ್ಲಿ ಒಂದು ಒಳ್ಳೆ ಆರಂಭ ಅಂತೂ ಕೊಟ್ಟೆ ಕೊಟ್ಟರು ಅವರು. ನಿಂತ್ಕೊಂಡು ಆಡೋಣ ಅಂತ ಏನಿಲ್ಲ. ಅಗರ್ವಾಲ್ ಔಟ್ ಆದ ತಕ್ಷಣ ಸಡನ್ಲಿ ಬ್ಯಾಟಿಂದ ರನ್ ಬರ್ತಾನೆ ಇತ್ತು, ಬರ್ತಾನೆ ಇತ್ತು.
ಹೌದು
ನೀವು ಎಲ್ಲೂ ಕೂಡ ಇವ್ರು ಸಿಂಗಲ್ ಆಡಬೇಕು, ನೆಕ್ಸ್ಟ್ ಓವರ್ ಇವರು ಮೇನ್ ಬೌಲರಪ್ಪ ಇವ್ರನ್ನ ತಡ್ಕೊಂಡು ಆಡಬೇಕು ಅನ್ನೋದು ಏನೂ ಇರಲಿಲ್ಲ. ಬಂದಂಥ ಹೆಡ್ ಆಗಲಿ, ಅಭಿಷೇಕ್ ಶರ್ಮಾ ಆಗಲಿ, ಆಮೇಲೆ ಮಕ್ರಮ್ ಕ್ಲಾಸನ್ನು ಎಂಥ ಬ್ಯಾಟಿಂಗ್, ಕ್ಲಾಸ್ ಬ್ಯಾಟಿಂಗ್ ಅಂತೂ ಆಡೇ ಆಡಿದರು. ಬಾಲಿಂಗ್ನಲ್ಲಂತೂ ಭಾಳ ಕೆಟ್ಟ ಹೊಡಿಸ್ಕೊಂಡ್ರು. ಬೂಮ್ರಾ ಅವ್ರನ್ನ ಬಿಟ್ಟರೆ ಡಬಲ್ ಡಿಜಿಟೇ ಎಲ್ಲರೂ ಕೂಡ ಡಬಲ್ ಡಿಜಿಟೇ.
ಹೌದು ಹೌದು ಹೌದು.
ಅದರಲ್ಲೂ ಪಾಪ ಮುಪಾಕಾಗಂತೂ ಭಾಳ ಹೊಡೆದ್ರು. ಅವನಿಗೆ ಅಷ್ಟು ಓವರ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಏನಾದರೂ ಬೂಮ್ರಾ ಮೊದಲು ಒಂದು 2-3 ಓವರ್ ಕೊಟ್ಟಿದ್ರೆ ಆತನ ಬೌಲಿಂಗ್ನ ಬೇರೆ ಏನಾದರೂ ಮಾಡ್ಕೋಬೋದಾಗಿತ್ತು.
ಕಂಟ್ರೋಲ್ ಇರುತ್ತೆ.
ನನಗನ್ಸಿದ ಮಟ್ಟಿಗೆ ನಿನ್ನೆ ಕ್ಲಾಸ್ ಆಟ. ಇನ್ನೊಂದು, ಈ 277 ರನ್ ಆದಮೇಲೂ ಕೂಡ ಮುಂಬೈ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಇಷ್ಟು ಆದ ತಕ್ಷಣ ಈಸಿಯಾಗಿ ಸೋಲ್ಬೋದು ಅಂತ ಹೆಂಗೆ ಆರಂಭದಿಂದನೂ ಕೂಡ ಗೆಲ್ಲುವಂಥ ಪ್ರಯತ್ನ ಮಾಡಿದ್ರು ಅವರು. ನಾವು ನಿನ್ನೆ ಅದನ್ನು MIಗೆ ಹೊಗಳಬೇಕು. ಒಂದೊಂದು ಸರಿ ಏನಾಗುತ್ತೆ, 230 240 ಆದಮೇಲೆ ಚೇಸ್ ಮಾಡೋಕ್ಕಾಗಲ್ಲ. ಬಟ್ ನಿನ್ನೆ MI ಮೊದಲ ಓವರಿಂದನೇ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದರು, ಬಂದವರೆಲ್ಲ ಆಟ ಆಡಿದರು. ನಿನ್ನೆ ನನಗೆ ಯಾಕೋ ಪಾಂಡ್ಯ ಮೇಲೆ ಇನ್ನೊಂದು ಸಿಟ್ಟು ಏನು ಅಂತಂದರೆ, 24 ಬಾಲಲ್ಲಿ 20 ಬಾಲಲ್ಲಿ 24 ರನ್
ಅವ್ರಿಗೆ ಸಿಗ್ತಾನೆ ಇಲ್ಲ ಪಾಪ, ಏನ್ ಮಾಡ್ತಾರೆ?
ಸಿಗಬೇಕು, ಉಳಿದವ್ರಿಗೆಲ್ಲ ಸಿಗ್ತಲ್ಲ.
ಸಿಗೋದಲ್ಲ ಸರ್, 20 ಬಾಲು ಸಿಕ್ಕಿದೆಯಲ್ವಾ? 20 ಬಾಲು ಸಿಕ್ಕಿದೆ.
ಅವ್ರು ಒಬ್ರು ಏನಾದರೂ ಆಡಿದ್ರೆ ಒಂದು ಸ್ವಲ್ಪ ಎಲ್ಲೋ ಪೈಟಿ ಬರ್ತಿತ್ತೇನೋ ಅಂತ ಅನಿಸ್ತು.
ನಿನ್ನೆ ಒಂದ್ ಸೈಡ್ ಮುಗ್ದಾಗ ನಾನು ಲೈವಲ್ಲಿದ್ದೆ, ಹೇಳ್ತಾ ಇದ್ದೆ ಈ ಟಾರ್ಗೆಟ್ ಚೇಂಜ್ ಮಾಡುವಂಥ ಟಾರ್ಗೆಟ್ ಇದೆ, ಬಟ್ ವಿಕೆಟ್ ಇರಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ದೊಡ್ಡ ಟಾರ್ಗೆಟ್ ಅನ್ನೋದು ಮೈಂಡ್ ಸೆಟ್ ಅಲ್ಲಿ ಇರುತ್ತೆ, ಬರೋದು ಹೊಡೆಯೋದು ಅಷ್ಟೇ ಕೆಲಸ ಇರುತ್ತೆ ಅವರಿಗೆ, ನೋಡ್ಕೊಂಡು ಆರೋದು ಇರಲಿಲ್ಲ.
ಹೌದೌದು,
ಅದೇ ರೀತಿಯಾಗಿ ಈಶಾನ್ ಕಿಶನ್ ಮತ್ತೆ ರೋಹಿತ್ ಶರ್ಮಾ ಆರಂಭ ಮಾಡಿದ್ರು. ಒಂದು ವೇಳೆ ಇನ್ನೂ ಒಂದು 5 ಓವರ್ ಈಶಾನ್ ಕಿಶನ್ ಇದ್ದಿದ್ರೆ ಆ ಪಂದ್ಯದ ಗತಿನೇ ಬದಲಾಗ್ತದೆ.
100% ಉಲ್ಟಾಗಿರೋದು ಮ್ಯಾಚ್.
ಚೆನ್ನಾಗಿ ಆಗ್ತಿತ್ತು.
ಇನ್ನೊಂದು ಏನು ಮಾಡಿದ್ರು ಮುಂಬೈನವ್ರು ತಪ್ಪು ಅಂದರೆ, ಇಂಪ್ಯಾಕ್ಟ್ ಪ್ಲೇಯರ್ನ ಇವರು ಬ್ರೇವ್ಸ್ನ ತಗೊಂಡಿಲ್ಲ, ಯಾರನ್ನ ಇವ್ರನ್ನ ಶಫರ್ಡ್ನ ತಗೊಂಡ್ರು.
ಹೌದೌದು.
ಸೊ ಅಲ್ಲಿ ಏನಾದರೂ ಎಡವುದ್ರ
ಅದೇ ಅಲ್ಲಿ ಅಷ್ಟು ಬೇಗ ಹೋಗಿತ್ತು ಮ್ಯಾಚು. ಶೆಫರ್ಡ್ನ ಯಾಕೆ ಆಡಿಸಿದ್ದು ಅಂದರೆ ಎಕ್ಸ್ಪೆರಿಮೆಂಟ್ಸ್ ಗಟ್ಟೆ.
ಆಲ್ಮೋಸ್ಟ್ ಆಲ್ ಆಗಿತ್ತು.
ಯಾಕೆಂದರೆ ನಮಗೆ ಶೆಫರ್ಡ್ ಆ್ಯಸ್ ಎ ಬಾಲರ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಯೂಸ್ ಆಗ್ತಾರೆ. ಅಂಥ ತುಂಬ ಗೆಲ್ಬೋದಪ್ಪ ಇಂಥ ಮೂಮೆಂಟ್ ಇದ್ದಿದ್ರೆ ಆಡಿಸ್ಬೋದು ಅಂತ ಅನ್ಕೋತಿದ್ದೆ. ಬಟ್ ಅಲ್ಲಿ ಹೋಗಿತ್ತು ಪಾಂಡ್ಯ ಏನು ವಿಕೆಟ್ ಹೋದ್ರಲ್ಲ, ನೀವು 2 ಓವರಲ್ಲಿ 60 ರನ್ ಹೊಡೆಯೋದು ತುಂಬ ಕಷ್ಟ ಆಗುತ್ತೆ, ಅಲ್ಲೇನು ಬೇಕಾಗಿರಲಿಲ್ಲ. ಶೆಫರ್ಡ್ ಒಳ್ಳೆ ಆಯ್ಕೆ. ಬಟ್ ತಿಲಕ್ ವರ್ಮಾ ಬ್ಯಾಟಿಂಗ್ ಬಗ್ಗೆ ಹೇಳಲೇಬೇಕು. ನೀವು ಒಬ್ಬ ಯಂಗ್ಸ್ಟರ್ ಇಂಥ ರೀತಿಯ ಆಟವನ್ನು ಆಡಿದಾಗ ನಮ್ಮ ಮುಂದಿನ ಫ್ಯೂಚರ್ ನೋಡಿ, ಭಾರತ ಕ್ರಿಕೆಟ್ ತಂಡ ಈಗಾಗಲೇ ತುಂಬ ಮೇಲುಗೈ ಸಾಧಿಸಿದೆ.
ನಿನ್ನೆ ಅಂತೂ ಪಂದ್ಯ ಬ್ಯಾಟ್ಸ್ಮನ್ ವರ್ಸಸ್ ಬ್ಯಾಟ್ಸ್ಮನ್ ಇತ್ತು, ಬಾಲರ್ಸ್ ಪಾಪ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ.
ಆ ಬಾಲರ್ಸ್ಗಳಿಗೆ ಏನು ಮಾಡೋಕೆ ಗೊತ್ತಿಲ್ಲ.
ಬೌಲರ್ಸ್ಗಳಿಗೆ ಪ್ರಾಣ ಸಂಕಟ ಅದೇನಂತಾರಲ್ಲ.
ಸೊ ಹಾಗಾಗಿ ನಿನ್ನೆ ಕ್ವಿಕ್ ಆಗಿ ನೋಡ್ತಾ ಹೋಗ್ಬಿಡೋಣ, ಯಾಕಂದ್ರೆ ನಿನ್ನೆ ಪಂದ್ಯದಿಂದ ಏನೆಲ್ಲ ದಾಖಲೆ ಆಯಿತು, ಯಾವೆಲ್ಲ ದಾಖಲೆ ಮುರಿದು ಹಾಕಿದ್ರು, ಪ್ರಮುಖ ದಾಖಲೆಗಳನ್ನು ನಾವು ನೋಡಲೇಬೇಕಾಗತ್ತೆ.
ಹೌದು.
ಯಾಕಂದ್ರೆ ಆ ರೀತಿಯ ಪಂದ್ಯ ಇತ್ತು ನಿನ್ನೆ. ಸೊ ಆ ಪಂದ್ಯದ ಮುಖಾಂತರ RCB ಮೇಲೆ ಕೂಡ ಕೆಲವೊಂದಿಷ್ಟು ದಾಖಲೆ ಇತ್ತು, ಆ ದಾಖಲೆಯನ್ನು ಕೂಡ ಮುರಿದು ಹಾಕಿದ್ದಾರೆ. ಪಾಟೀಲ್ ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬಿಡೋಣ. ಬಹಳ ಮುಖ್ಯ
ಮೊದಲನೇದಾಗಿ T20 ಕ್ರಿಕೆಟ್ನಲ್ಲಿ ಮೂರನೇ ಗರಿಷ್ಠ ಸ್ಕೋರ್ ಇದು. ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಒಂದು ದೊಡ್ಡ ಗರಿಷ್ಠ ಸ್ಕೋರ್ ಇದೆ, 314 ನೇಪಾಳ ತಂಡ ಮಾಡಿತ್ತು. ಅದನ್ನು ಬಿಟ್ಟರೆ ಇದೇ ಈಗ ಮೂರನೇ ಗರಿಷ್ಠ ಸ್ಕೋರ್ ಆಗಿದೆ. ತುಂಬ ದಾಖಲೆಗಳನ್ನು ಮಾಡಿದರು. IPL ಇತಿಹಾಸದಲ್ಲಿ ಅತ್ಯಧಿಕ ರನ್ ಕಲೆ ಹಾಕಿದ್ದು ಇವರೇ. ಮತ್ತು ಯಾವುದೇ ಫ್ರ್ಯಾಂಚೈಸಿ ನೋಡಿ, ಈ ವಿಶ್ವದಲ್ಲಿ ಇರುವಂಥ ಯಾವುದೇ ಫ್ರ್ಯಾಂಚೈಸಿಯಲ್ಲಿ ಈ ಲೀಗ್ ಪಂದ್ಯಗಳನ್ನ ಆಡ್ತಾರಲ್ಲ, ಅಂಥದ್ರಲ್ಲಿ ಅತ್ಯಂತ ಗರಿಷ್ಠ ಸ್ಕೋರ್ 277, ಅದು ಕೂಡ SRH ಪಾಲಾಗಿದೆ. SRH ನಿನ್ನೆ ಅದ್ಭುತವಾದಂಥ ಬ್ಯಾಟಿಂಗ್ ಮೂಲಕ ಎಲ್ಲ ದಾಖಲೆಗಳನ್ನು ಕೂಡ ಉಡಿಸ್ ಮಾಡ್ತಾನೆ ಹೋಯಿತು. ಇನ್ನೊಂದು ದಾಖಲೆ ಅಂತ ಹೇಳೋದಾದರೆ IPLನಲ್ಲಿ ಅತಿ ಹೆಚ್ಚು ಸಿಕ್ಸ್ ನೋಡಿ. ನಿನ್ನೆ ಆವಾಗಲೇ ನಾನು ಹೇಳ್ತಾ ಇದ್ದೆ, ಬರೀ ಬಾಲ್ಗಳ ಮೇಲ್ಗಡೆನೇ ಕಾಣಿಸ್ತಾ ಇತ್ತು ಎರಡು ತಂಡದ್ದು. 38 ಸಿಕ್ಸು, ಖಂಡಿತ ಅದು ನೋಡೋಕ್ಕೆ ಒಂಥರ ರೋಮಾಂಚನ. 38 ಸಿಕ್ಸ್ಗಳನ್ನು ಹೊಡೆದ್ರು. ಇದು ಕೂಡ SRH ಮತ್ತು ಮುಂಬೈ ನಡುವಿನ ಒಂದು ದಾಖಲೆ. ಅದರ ಜೊತೆಗೆ T20 cricket ಪಂದ್ಯವೊಂದರಲ್ಲಿ ಅತಿ ಹೆಚ್ಚು ಸಿಕ್ಸ್ ನೋಡಿ, ಇಂಟರ್ನ್ಯಾಷನಲ್ ಆಗಿರ್ಬೋದು, ಲೀಗ್ ಆಗಿರ್ಬೋದು, ಇಂತಹ ಪ್ರೀಮಿಯರ್ ಲೀಗ್ಗಳಾಗಿರ್ಬೋದು, ಇದೆಲ್ಲವನ್ನು ಹೋಲಿಸ್ಕೊಂಡ್ರೆ ನೋಡಿ, ಪಾಕಿಸ್ತಾನದಲ್ಲಿ ಆಡ್ತಾರೆ, ವೆಸ್ಟ್ ಇಂಡೀಸ್ನಲ್ಲಿ ಆಡ್ತಾರೆ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಎಲ್ಲ ಇವೆಲ್ಲ ಹೋಲಿಸ್ಕೊಂಡ್ರು ಕೂಡ ಅತ್ಯಂತ ಹೆಚ್ಚು ಸಿಕ್ಸನ್ನು ಹೊಡೆದಂಥ ಪಂದ್ಯಗಳನ್ನು ಪಂದ್ಯ ಇದಾಗುತ್ತೆ. ಅದರ ನಂತರದ ಒಂದು ದಾಖಲೆ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಉಭಯ ತಂಡ ಸೇರಿ 523 ರನ್ಗಳ ಸ್ಕೋರ್ ದಾಖಲೆ ಮಾಡಿದ್ದಾರೆ. ಇವೆಲ್ಲ ಒನ್ ಡೇಲಿ ಕಲೆ ಹಾಕುವಂಥ ದಾಖಲೆಗಳಿದು. ಅದನ್ನು T20ಯಲ್ಲಿ ಕಲೆ ಹಾಕಿಬಿಟ್ರು.
40.
ಅದ್ಭುತವಾದಂಥ ಆಟ ನಿನ್ನೆ. ಒಂದೇ ಪಂದ್ಯ ಒಂದೇ ತಂಡ ಈ ಥರ ಹೊಡೆದಿದ್ದು ನಾವು ನೋಡಿದ್ದೀವಿ ಸಾಕಷ್ಟು ಸರಿ. ಬಟ್ ಎರಡೂ ತಂಡಗಳು ಒಂದು ಫೈಟ್ ಕೊಟ್ರಲ್ಲ, ಜಸ್ಟ್ 31ರಿಂದ ಸೋಲ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಇನ್ನು ಅತಿ ವೇಗವಾಗಿ 250 ರನ್ನನ್ನು ಕಲೆ ಹಾಕಿದ SRH ಅತಿ ವೇಗವಾಗಿ 20 ಓವರ್ಗಳಲ್ಲಿ ಏನು ಆ ಒಂದು 250 ರನ್ಗಳನ್ನು ಕಲೆ ಹಾಕಿದ್ರು. ಬಟ್ ಅತಿ ವೇಗವಾಗಿ 200 ರನ್ ಕಲೆ ಹಾಕಿದ್ದು ನಮ್ಮ RCB.
RCB
ಆ ದಾಖಲೆ ಮುರಿಯೋಕ್ಕಾಗಿಲ್ಲ ಇವ್ರಿಗೆ. RCB 14.1 ಓವರ್ಗಳಲ್ಲಿ ಮಾಡಿದರೆ SRH 14.4 ಓವರ್ಗಳಲ್ಲಿ ಮಾಡಿದೆ.
4.
ಬಟ್ ಆ ಒಂದು ದಾಖಲೆ ನಮ್ಮಲ್ಲೇ ಉಳಿದಿದೆ.
ಹೌದೌದು,
ಇನ್ನೂ ಅನೇಕ ದಾಖಲೆಗಳಿದ್ದಾವೆ, ಒಂದೇ ದಾಖಲೆ ಮುರಿದಿರೋದವರು. Don't worry, RCB ಅಭಿಮಾನಿಗಳು ಸ್ವಲ್ಪ ಬೇಜಾರಾಗ್ಬೋದು. ಇನ್ನು SRH ಪರ ಅಭಿಷೇಕ್ ಶರ್ಮಾ ವೇಗದ ಅರ್ಧಶತಕ. ನಿನ್ನೆನೇ SRH ಪರವಾಗಿ 2 ದಾಖಲೆಗಳು. ಮೊದಲು ಆ ದಾಖಲೆಯನ್ನು ಮಾಡಿದ್ದು ಟ್ರಾವಿಸ್ ಹೆಡ್, ಅವರು ಕೂಡ 18 ಬಾಲಲ್ಲಿ ಅರ್ಧಶತಕವನ್ನು ಹೊಡೆದ್ರು.
18 ಬಾಲಲ್ಲಿ.
ಬಟ್ ಅಭಿಷೇಕ್ ಶರ್ಮಾ ಅದಕ್ಕಿಂತ 16 ಬಾಲಲ್ಲಿ ಅರ್ಧಶತಕವನ್ನು ಒಂದೇ ಪಂದ್ಯದಲ್ಲಿ ಇಬ್ಬರು ದಾಖಲೆ ಮಾಡಿದರು. ಬಟ್ ಈಗ ಅದು ಅಭಿಷೇಕ್ ಶರ್ಮಾ ಅವರ ಹೆಸರಿನಲ್ಲಿದೆ. ಇನ್ನು ಚೇಸಿಂಗ್ನಲ್ಲಿ ಅತ್ಯಧಿಕ ರನ್ 246 ರನ್ ಅನ್ನು ಗಳಿಸಿದಂಥ ದಾಖಲೆ MI ಪರವಾಗಿದೆ. ಈಗ ಅಂದರೆ ಚೇಸ್ ಇಷ್ಟು ರನ್ ಹೊಡೆದ್ರು ಕೂಡ ಚೇಸ್ ಮಾಡಿದ್ರಲ್ಲ ಅಷ್ಟೊಂದು ರನ್ನು, ಆ ಒಂದು ದಾಖಲೆ ಕೂಡ MI ಹೆಸರಿನಲ್ಲಿ ಈ ಎರಡು ಪಂದ್ಯಗಳಲ್ಲೇ ಹೆಸರಿನಲ್ಲಿ ಅದು ಕೂಡ ದಾಖಲೆ ಆಯಿತು. ಇನ್ನೊಂದು ದಾಖಲೆಗಳು ಸಾಕಷ್ಟು ದಾಖಲೆಗಳು ಇದ್ದಾವೆ. IPL ಇತಿಹಾಸದಲ್ಲಿ ಅತ್ಯಂತ ಜಾಸ್ತಿ ರನ್ ಕಲೆ ಹಾಕಿದ ಪಂದ್ಯ ಇದು. ತುಂಬ ದಾಖಲೆಗಳನ್ನು ಮಾಡಿತು. ಅದರಲ್ಲಿ ಪ್ರಮುಖ ದಾಖಲೆಗಳನ್ನು ನಾವು ಸೇರಿಸ್ತಾ ಇದ್ದೀವಿ. ಒಂದು ಲೆಕ್ಕಾಚಾರಗಳಲ್ಲಿ ಇಂಥ ಮ್ಯಾಚ್ ಆದಾಗ ತುಂಬ ತುಂಬ ದಾಖಲೆಗಳಂತೂ ಮುರಿದು ಮೂಲೆಗೆ ಸೇರುತ್ತವೆ.
ನಿಜವಾಗ್ಲೂ ಪಾಟೀಲ್, ಈಗ ಈ ದಾಖಲೆಯನ್ನ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಸಾಕಷ್ಟು ದಾಖಲೆ ಇದಾವೆ, ಬಟ್ ನಮಗೆ ಸಮಯ ಇಲ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟು ಪ್ರಮುಖ ದಾಖಲೆಯನ್ನ ಮುಂದೆ ಇಟ್ಟಿವಿ. ಸೊ ಈಗ ಬಹಳ ಮುಖ್ಯವಾಗಿ ಇನ್ನೊಂದು ಒಂದು ವಿಶೇಷ ದಾಖಲೆ ಏನು ಅಂತಂದ್ರೆ, ಉನಾದ್ಕಟ್ ನಮ್ಮ RCB ಟೀಮಲ್ಲಿ ಇದ್ರು ಆ ಟೈಮಲ್ಲಿ 2013 ಟೈಮಲ್ಲಿ ಹೈಯೆಸ್ಟ್ ರನ್ ಇದ್ದಾಗ RCB ಇದ್ರು.
ಎರಡು ತಂಡದಲ್ಲಿ ಇದ್ದಂಗೆ. ಹೌದೌದು
ಬಟ್ ಇವತ್ತಿನ ನಿನ್ನೆ ಪಂದ್ಯದಲ್ಲಿ ಉನಾದ್ಕಟ್ ಆ ಟೀಮಲ್ಲಿ ಇದ್ರು. ಸೊ ಇದು ಒಂದು ವಿಶೇಷ ದಾಖಲೆ ಅಂತಲೂ ಕೂಡ ಹೇಳ್ಬೋದು.
ಹೌದೌದು. ಮತ್ತೆ ಇನ್ನೊಂದೇನು ಗೊತ್ತಾ, ಹೆಂಗ್ ನಾವು ಅವಾಗಲೇ ಹೇಳ್ತಾ ಇದ್ವಲ್ಲ, ಮುಪಾಕ ಅತಿ ಹೆಚ್ಚು ರನ್ ಕೊಟ್ಟಂತ ಆಟಗಾರ ಆಯ್ತಾ IPL ನಲ್ಲಿ.
ಓಕೆ ಓಕೆ, ಸಮಯ ಇಲ್ಲ. ಈಗ ಇವತ್ತಿನ ಪಂದ್ಯದ ಬಗ್ಗೆ ನಾವು ಬರಲೇಬೇಕಾಗತ್ತೆ. ಇವತ್ತು ಕೂಡ ಒಂದು